ಸರ್, ಇವತ್ತಿಂದ ಅಧಿವೇಶನ ನಡೀತಾ ಇದೆ, ಯಾವ ರೀತಿ ಹೋರಾಟಗಳನ್ನು ತಗೋತಾ ಇದ್ದಾರೆ?
ಈ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಅಭಿವೃದ್ಧಿ ಅನ್ನೋದು ಸಂಪೂರ್ಣವಾಗಿ ಶೂನ್ಯ ಆಗೈತಿ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನು ನಮ್ಮ ರಾಜ್ಯ ಸರ್ಕಾರ ಹೊಂದಿತ್ತು. ಮುಖ್ಯಮಂತ್ರಿಗಳು ಕೂಡ ಮೈಸೂರು ಕನ್ನಡಿಯವರು, ಉಪಮುಖ್ಯಮಂತ್ರಿಗಳು ಕೂಡ ದ ದಕ್ಷಿಣ ಕರ್ನಾಟಕದವರು. ಹಾಗಾಗಿ ಉತ್ತರ ಕರ್ನಾಟಕದ ಸಂಪೂರ್ಣ ನಿರ್ಲಕ್ಷ್ಯ ಆಗಿದೆ. ಬೆಳಗಾಂದಲ್ಲಿ ನಡೆದಂಥ ಈ ಅಧಿವೇಶನದಲ್ಲಿ ನಾವು ಈ ವಿಷಯಗಳನ್ನು ಪ್ರಮುಖವಾಗಿ ಎತ್ತೇವೆ. ಅದರ ಜೊತೆ ಹಗರಣಗಳ ಕೂಪಾಗಿರುವಂಥ ಈ ಸರ್ಕಾರದ ಹಗರಣಗಳ ಬಗ್ಗೆ ಒಂದಾದ ಮೇಲೆ ಒಂದು ವಿಷಯಗಳನ್ನು ಇವತ್ತು ಡಿಸ್ಕಷನ್ ಶುರು ಆದಾಗ ಮೊಟ್ಟ ಮೊದಲಾಗಿ ನಾವು ಹಗರಣಗಳ ಬಗ್ಗೆನೇ ಮಾತಾಡಲಿಕ್ಕೆ ಶುರು ಮಾಡ್ತೇವೆ.
ಸರ್, ಉತ್ತರ ಕರ್ನಾಟಕ ಯೋಜನೆ, ನೀರಾವರಿ ಯೋಜನೆಗಳು ಕೂಡ ಮಂದಗತಿಯಲ್ಲಿ ಸಾಗ್ತಾ ಇದ್ದಾವೆ. ಇದ್ರ ಕುರಿತಾಗಿ ಏನಾದರೂ ಸದನದಲ್ಲಿ ಧ್ವನಿ ಎತ್ತುತ್ತೀರಾ, ಯಾವ ರೀತಿ?
ಅಪ್ಪರ್ ಕೃಷ್ಣ ಟೂದಲ್ಲಿ ಆವಾಗ ನಮಗೆ ಅವಾರ್ಡ್ ಆಗಿತ್ತು. ಅದು ಇನ್ನು ಒಂದು ದಿನದ ಹಿಯರಿಂಗ್ ಮಾತ್ರ ಬಾಕಿ ಐತಿ ನನಗೆ ಗೊತ್ತಿದ್ದಂಗೆ. ಅದು ಒಂದು ದಿನದ ಹಿಯರಿಂಗ್ ಬಾಕಿಯಲ್ಲಿ ಆರ್ಡ್ರ್ ಆತಂತಂದ್ರೆ, ಅದು ಹಿಯರಿಂಗ್ ಮುಗೀತಂತಂದ್ರೆ ಆರ್ಡ್ರ್ ಆಗ್ತೈತಿ. ನಮಗೆ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಸೆವೆನ್ ಸಿಕ್ಸ್ ಮೀಟರ್ಸ್ ಆಲ್ಮಟ್ಟಿಯಲ್ಲಿ ನೀರು ನಿಲ್ಲಕ್ಕೆ ಅವಕಾಶ ಮಾಡಿಕೊಡೋಕ್ಕಾಗ್ತದೆ. ಅದ್ರ ಮೂಲಕ ಸುಮಾರು ಹದಿನೈದು ಲಕ್ಷ ಹೆಕ್ಟೇರಷ್ಟು ಭೂಮಿಗೆ ನೀರಾವರಿಯ ಅವಕಾಶ ಆಗ್ತದೆ. ಇದನ್ನು ನಾವು ಮಾಡ್ಬೇಕಂತಂದ್ರೆ ಸುಮಾರು ಒಂದು ಲಕ್ಷ ಅಷ್ಟು ಎಕರೆ ಅಷ್ಟು ಭೂಮಿಯನ್ನು ನಾವು ಸರ್ಕಾರ ಕಂಪನ್ಸೇಷನ್ ಕೊಟ್ಟು ತೊಗೊಳ್ಬೇಕಾಗ್ತದೆ. ನಮ್ಮ ಸರ್ಕಾರ ಇದ್ದಾಗ ಆ ಕೆಲಸನ ಶುರು ಮಾಡಿತ್ತು. ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ, ಶ್ರೀ ಕಾರಜೋಳ ಅವರು ಇರಿಗೇಷನ್ ಮಿನಿಸ್ಟರ್ ಇದ್ದಾಗ ಈ ಕೆಲಸವನ್ನು ಶುರು ಮಾಡಿದ್ವಿ ನಾವು. ಆದರೆ ಈಗಿನ ಸರ್ಕಾರ, ಈಗ ಸರ್ಕಾರಕ್ಕೆ ಬಂದು ಹದಿನೆಂಟು ತಿಂಗಳಾದರೂ ಕೂಡ ಇನ್ನೂ ತನಕ ಒಂದೇ ಒಂದು ಇಂಚಿನ ಕಂಪನ್ಸೇಷನನ್ನು ಕೊಡುವಂಥ ಕೆಲಸ ಇವರು ಮಾಡಿಲ್ಲ. ನೀರಾವರಿ ಇದ್ದಂಥ ಭೂಮಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ, ನೀರಾವರಿ ಇಲ್ಲದಂಥ ಒಣ ಬೇಸಾಯ ಮಾಡುವಂಥ ಭೂಮಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಪರ್ ಎಕರೆ ನಮ್ಮ ಆಗಿನ ಎಸ್ ಆರ್ ರೇಟಿನ ಪ್ರಕಾರ ಶಿಫ್ಟ್ ಮಾಡಿದ್ದೈತಿ. ಆ ಕಂಪನ್ಸೇಷನನ್ನು ಕೊಟ್ಟು ಭೂಮಿಯನ್ನು ಅಕ್ವಿಸಿಷನ್ ಮಾಡುವಂಥ ಕೆಲಸ ಶುರು ಮಾಡುವಂಥ ಅವಶ್ಯಕತೆ ಸರ್ಕಾರಕ್ಕೈತಿ. ಇಲ್ಲಂತಂದ್ರೆ ನಾಳೆ ಆರ್ಡ್ರ್ ಆದರೂ ಕೂಡ ನಮ್ಗೆ ಆ ನೀರನ್ನು ಉಪಯೋಗ ಉಪಯೋಗ ಮಾಡಿಕೊಂಡು ನೀರಾವರಿ ಬಳಕೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆ ವಿಷಯಗಳನ್ನು ಕೂಡ ನಾವು ಎತ್ತೇವೆ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಸಾಕಷ್ಟು ಹಗರಣಗಳದಾವ. ಅದರಲ್ಲಿ ಬಿಜೆಪಿಯಲ್ಲಿ ಎಲ್ಲ ಒಂದ್ ಕಡೆ ಸರ್ ಒಗ್ಗಟ್ಟಿನ ಪ್ರದರ್ಶನ ಕಡಿಮೆ ಆಗಿದೆ.
ಹೇಳ್ತಾ ಇದ್ದಾರೆ. ಸಾಮಾನ್ಯ
ನೀವು ಇಲ್ಲೇ ಸದನದಲ್ಲಿ, ನೀವು ಹಿಂದಿನ ಹೋದ ಸದನದಲ್ಲಿ ಕೂಡ ಎಲ್ಲರಿಗೂ ಜನರಿಗೆ ಅದೇ ಪ್ರಶ್ನೆ ಇತ್ತು, ಯಾವ ರೀತಿ ಸದನದಲ್ಲಿ ನಾವು ಚರ್ಚೆಗಳನ್ನು ಮಾಡ್ತೇವೆ ಅಂತೇಳಿ. ನಾವು ಮಾಡಿದಂಥ ಚರ್ಚೆಯ ಫಲವಾಗಿ ವಾಲ್ಮೀಕಿ ಹಗರಣ ಜನರಿಗೆ ಗೊತ್ತಾಯ್ತು. ಮೂಡಾದ ವಿಷಯಗಳ ಬಗ್ಗೆ ಸರ್ಕಾರ ಚರ್ಚೆ ಮಾಡಕ್ಕೆ ಕೊಡ್ಲಿಲ್ದಾಗ ನಾವು ಪಾದಯಾತ್ರೆ ಮೂಲಕ ಇಡೀ ರಾಜ್ಯದ ಜನತೆಗೆ ಮೂಡಾದಲ್ಲಿ ಹಗರಣ ಆಗಿದ್ದಂಥ ವಿಷಯ ತಿಳಿದುಕೊಂಡು ಬಂದಿವಿ. ಸ್ವಚ್ಛ ಸ್ವಚ್ಛ ಅಂತ ಹೇಳ್ಕೊಂಡು ಬಂದಿದ್ದಂಥ ಸಿದ್ದರಾಮಯ್ಯನವರ ಅಸಲಿ ಬಣ್ಣ ಜನರ ಜನರ ಮುಂದೆ ಬಂದಂಗಾಯಿತು. ಈ ಸದನದಲ್ಲಿನೂ ಕೂಡ ನೀವು ನೋಡ್ರಿ, ಭಾರತೀಯ ಜನತಾ ಪಕ್ಷ ಅತ್ಯಂತ ಒಗ್ಗಟ್ಟಿನಿಂದ ಸಂಘಟಿತ ಸಂಘಟಿತವಾಗಿ ಸರ್ಕಾರದ ಎಲ್ಲ ಕರ್ಮಕಾಂಡ ಹೊರಗೆ ಎಳೆಯುವಂಥ ಕೆಲಸ ಮಾಡ್ತೇವೆ.
ಅದೇ ಒಗ್ಗಟ್ಟು ವಕಫ್ ಅಲ್ಲಿ ಕಾಣಿಸ್ತಾ ಇಲ್ಲ. ವಕಫ್ ವಿಚಾರದಲ್ಲಿ ಬಿಜೆಪಿ ಒಡೆದ ಮನೆ.
ಹಾಗೇನಿಲ್ಲ, ವಕ್ಫ ಏನೇ ವಿಚಾರ ಏನಿತ್ತಲ್ಲ, ಯಾರೋ ಒಬ್ಬರು ಹೋರಾಟ ಮಾಡಿದ್ರೆ ನಡೆಯೋಲ್ಲ. ಇಡೀ ರಾಜ್ಯದ ಸಂಪೂರ್ಣ ಎಲ್ಲ ಜನರಿಗೂ ಕೂಡ ಸಂಬಂಧಿಸಿದಂಥ ವಿಷಯ ಐತಿ. ಹಾಗಾಗಿ ಎಲ್ಲ ರೀತಿಯಿಂದ ಎಲ್ಲ ಹಂತದಲ್ಲಿ ಕೂಡ ಈ ಹೋರಾಟ ಮಾಡ್ಬೇಕಾಗ್ತೈತಿ. ಹಾಗಾಗಿ ಅವರೇ ಕೇವಲ ಒಬ್ಬರು ಇಬ್ಬರು ಇದು ಹೋರಾಟ ಮಾಡಿದ್ರೆ ನಡೆಯೋದಿಲ್ಲ. ಹಾಗಾಗಿ ನಮ್ಮ ಪಕ್ಷದಲ್ಲಿ ಎಲ್ಲರೂ ಕೂಡ ನಾವು ಕೂಡಿ ಹೋರಾಟ ಮಾಡ್ತಾ ಇದ್ದೇವೆ. ಇಂಡಿಪೆಂಡೆಂಟ್ ಆಗಿ ಕೂಡ ನಾವು ಹೋರಾಟ ಮಾಡ್ತಿದ್ದೇವೆ. ಜನರಿಗೂ ಕೂಡ ನಾವು ವಿನಂತಿ ಮಾಡ್ಕೊಂತೀವಿ, ನೀವು ನಿಮ್ಮ ನಿಮ್ಮ ಹಂತದಲ್ಲಿ ಹೋರಾಟ ಮಾಡಿ.
ಸರ್, ಈ ಸಮಯದಲ್ಲಿ ಒಗ್ಗಟ್ಟಾಗಿದ್ರೆ ಚೆನ್ನಾಗಿರುತ್ತೆ ಅಂತ.
ರಾಜ್ಯ ಬಿಜೆಪಿ ಆಂತರಿಕ ಕಲಹಕ್ಕೆ ಹೈಕಮಾಂಡ್ ಕೂಡ ಸರಿಯಾಗಿ ಚಿಕಿತ್ಸೆ ಕೊಡ್ಲಿಲ್ಲ.
ಹೈಕಮಾಂಡ್ ಏನು ಚಿಕಿತ್ಸೆ ಕೊಡಬೇಕು ಅದನ್ನು ಕೊಟ್ಟೈತಿ. ಹಾಗಾಗಿ ಆಂತರಿಕ ಕಲಹ ಈಗ ಶಮನ ಆಗೈತಿ.
ಹಾಗಾದ್ರೆ ಯತ್ನಾಳ್ ಅವರಿಗೆ ಹೈಕಮಾಂಡ್ ಚಿಕಿತ್ಸೆ ನಾಟಿಲ್ವಾ?
ಅದೇ ಸರ್, ರಮೇಶ್ ರಮೇಶ್ ಜಾರಕಿಹೊಳಿ ಅವರು ಯತ್ನಾಳ್ ಅವ್ರದ್ದು ಒಂದು ಟೀಮ್ ಆಗಿದೆ, ವಿಜೇಂದ್ರ ಅವರು ಎಲ್ಲರನ್ನೂ ತೆಗೆದುಕೊಂಡು ಹೋಗಲು ಕೆಲವೊಂದು ಕಡೆ ವಿಫಲರಾಗಿದ್ದಾರೆ ಅನ್ನೋದು ಮಾತಿದೆ. ನಿಮ್ಮ ಬಿಜೆಪಿ ನಾಯಕರುಗಳು ಮಾತಾಡ್ತಾ ಇದ್ದಾರೆ.
ಇನ್ನು ಇದಕ್ಕೊಂದು ಸಬ್ ಸಬ್
ನೋಡ್ರಿ, ಒಂದೇ ದಿನಕ್ಕೆ ಎಲ್ಲದೂ ಸೊಲ್ಯೂಷನ್ ಆಗೋದಿಲ್ಲ. ಸೊಲ್ಯೂಷನ್ ಆಗಕ್ಕೆ ಟೈಮ್ ಹಿಡಿ ಹಿಡಿತೈತಿ. ಸೊಲ್ಯೂಷನ್ ಆಗ್ತೈತಿ. ಸರ್ಕಾರ ನಮ್ಮ ಹೈಕಮಾಂಡಿಗೆ ಅದರಲ್ಲಿ ಸ್ಟೆಪ್ಸ್ ತೊಗೊಂಡೈತಿ, ಇನ್ನೂ ಕೂಡ ಮುಂದೆ ಕೂಡ ಸ್ಟೆಪ್ಸ್ ತೊಗೊಂತೈತಿ. ಒಂದೇ ದಿನಕ್ಕೆ ಎಲ್ಲ ಸೊಲ್ಯೂಷನ್ನು ಸಿಗುದಿಲ್ಲ.
ಯತ್ನಾಳ್ ಅವರನ್ನು ಹೊರತುಪಡಿಸಿ ಉಳಿದವ್ರಿಗಷ್ಟೇ ಚಿಕಿತ್ಸೆ ಕೊಡ್ತಾ ಹೈಕಮಾಂಡ್.
ಯಾ ಯಾರಿಗೂ ಚಿಕಿತ್ಸೆ ಕೊಡುವಂಥ ಪ್ರಶ್ನೆನೇ ಇಲ್ಲ. ಇದೇನಿರ್ತೈತಿ, ಪಕ್ಷ ಅಂದ ಮೇಲೆ ಬೇರೆ ಬೇರೆ ರೀತಿಯ ವಿಚಾರಗಳಿರ್ತಾವೆ. ಈಗ ಇಲ್ಲೇ ನೋಡ್ರಿ, ನೀವು ಒಂದು ಪ್ರಶ್ನೆ ಕೇಳ್ತೀರಿ, ಇನ್ನೊಬ್ರು ಇನ್ನೊಂದು ವಿಷಯ ಬಗ್ಗೆ ಕೇಳ್ತಿರ್ತಾರೆ. ಹಂಗೆ ಇರ್ತೈತೆ ಅದು ವಿಷಯ. ಬೇರೆ ಬೇರೆ ವಿಷಯಗಳ ಬಗ್ಗೆ ಬೇರೆ ಬೇರೆಯವ್ರಿಗೆ ಇಂಟ್ರೆಸ್ಟ್ ಇರ್ತೈತಿ. ಹಾಗಾಗಿ ಅದನ್ನೆಲ್ಲ ಕೂಡಿ ತೊಗೊಂಡು ಹೋಗೋದು ಪಕ್ಷದ ಒಂದು ಸಿದ್ಧಾಂತ, ಅದರ ಲೀಡರ್ಶಿಪ್ ಕ್ವಾಲಿಟಿನ ಕೂಡ ಅದ ಎಲ್ಲಾರನ್ನೂ ಕರ ಕೂಡಿ ಕರ್ಕೊಂಡು ಹೋಗೋದು ಅದಾಗ್ತೈತಿ.
ಪಂಚಮಸಾಲಿ ಹೋರ ಹೋರಾಟದಲ್ಲಿ ಆಡಳಿತ ಪಕ್ಷದ ಸಚಿವರು ಮತ್ತು ಏನು ಸಮಾಜದ ಪಂಚಮಸಾಲಿ ಸಮಾಜದ ಸಚಿವರು ಶಾಸಕರು ಭಾಗಿಯಾಗ್ತಾ ಇಲ್ಲ ಅನ್ನೋ ಆರೋಪ.
ನಾನು ಒಪ್ತೇನೆ, ಆಡಳಿತ ಪಕ್ಷದ ಸಚಿವರಾಗಲಿ ಶಾಸಕರಾಗಲಿ ಪಂಚಮಸಾಲಿ ಸಮಾಜದವರು ಯಾವ ರೀತಿ ಪ ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅದರಲ್ಲಿ ಭಾಗವಹಿಸ್ತಾ ಇಲ್ಲ. ಅವರು ಅವ್ರು ಮರೆತು ಬಿಟ್ಟಿದ್ದಾರೆ. ಅವರ ಅಧಿಕಾರಕ್ಕೆ ಬಂದಿದ್ದ ಪಂಚಮಸಾಲಿ ಹೋರಾಟದಲ್ಲಿ ಮುಂದೆ ಅವ್ರ ಮುಂಚೂಣಿಯಲ್ಲಿ ಬಂದು ಭಾಗವಹಿಸೋದ್ರಿಂದ ಸಮಾಜದ ಋಣ ಅವ್ರ ಮೇಲೆ ಐತಿ. ಒಬ್ಬ ಆರಿಸಿ ಬರ್ಬೇಕಂತಂದ್ರೆ ಎಲ್ಲ ಸಮಾಜದವ್ರದ್ದು ಆಶೀರ್ವಾದ ಬೇಕಾಗ್ತೈತಿ. ಅದರಲ್ಲಿ ವಿಶೇಷವಾಗಿ ತಾವು ಹುಟ್ಟಿದಂಥ ಸಮಾಜದ ಋಣನೂ ಕೂಡ ಈ ಪ ಶಾಸಕರಿಗೆ ಮತ್ತು ಮಂತ್ರಿಗಳಿಗೆ ಇರಬೇಕು. ಆದ್ರೆ ಅವರು ಈ ಹೋರಾಟದಲ್ಲಿ ಯಾವ ರೀತಿಯಲ್ಲಿ ಭಾಗವಹಿಸ್ಬೇಕು ಆ ರೀತಿ ಭಾಗವಹಿಸ್ತಿಲ್ಲ ಅನ್ನೋ ವಹಿಸ್ತಾ ಇಲ್ಲ ಅನ್ನುವಂಥ ದುಃಖ ನಮಗೂ ಕೂಡ ಐತಿ.
ಸರ್, ಈಗ ಬಿಜೆಪಿ ಸರ್ಕಾರ ಆಡಳಿತದಲ್ಲಿದ್ದಾಗ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಆಮೇಲೆ ಯಾರು ಕಾಶ್ಯಪ್ ಅವರೆಲ್ಲರೂ ಹೋರಾಟ ಮಾಡ್ತಾ ಇದ್ರು, ಬಟ್ ಈಗ ಯಾರು ಧ್ವನಿನೇ ಎತ್ತಾ ಇಲ್ಲ.
ಕಾಶಪ್ಪನವರು.
ಕೇಳ್ರಿ ನೀವು ಅವ್ರಿಗೆ ಕೇಳ್ರಿ, ಆವಾಗ ಹೋರಾಟ ಮಾಡ್ತಿದ್ರಿ ಈಗೆಲ್ಲ ಮಕ್ಕೊಂಡ್ರಿ ಅಂತ ಕೇಳ್ರಿ ಅವ್ರಿಗೆ.
ಇಲ್ಲ ಅವ್ರನ್ನ
ಅವರು ಸಮಾಜದ ಮುಖಂಡರಾಗಿ ಅವ್ರನ್ನ ಏನಾದ್ರು ಕರೆತರುವ ಪ್ರಯತ್ನ ಮಾಡ್ತೀರಾ ಯಾವ ರೀತಿ?
ಇಲ್ಲ ಬೆಲ್ಲದ
ನೋಡ್ರಿ, ನಾವು ಯಾರಿಗೆ ಕರೀತಾರ ಅಂತ ಇದು ಪ್ರಯತ್ನ ಮಾಡೋದಿಲ್ಲ. ಜನ ನೋಡ್ತಿರ್ತಾರೆ, ಯಾರ ಡೊಂಗಿ ಹೋರಾಟ ಮಾಡ್ತಾರೆ, ಯಾರ ನಿಜವಾದ ಹೋರಾಟ ಮಾ ಸಮಾಜದ ಬಗ್ಗೆ ಕಳಕಳಿ ಐತಂತೆ ಜನ ನೋಡ್ತಿರ್ತಾರೆ. ರಾಜಕಾರಣದಲ್ಲಿ ಒಂದಿನದ ರಾಜಕಾರಣ ಇರೋದಿಲ್ಲ. ಈಗ ಅವರು ವಿಜಯಾನಂದ ಕಾಶಪ್ಪನವರಾಗಲಿ, ಲಕ್ಷ್ಮಿಯವರಾಗಲಿ, ಅವರು ಸುಮಾರು ಐವತ್ತರ ಆಸ್ಪಾಸ್ ಇದ್ದಂಥವ್ರು. ಇನ್ನೊಂದು ಇಪ್ಪತ್ತು ವರ್ಷ ರಾಜಕಾರಣ ಮಾಡಬೇಕು. ಇಪ್ಪತ್ತು ವರ್ಷ ರಾಜಕಾರಣ ಮಾಡ್ಬೇಕಾದ್ರೆ ನಿಜವಾಗಿ ರಾ ಜನರ ವಿಷಯ ತೆಗೆದುಕೊಂಡು ಅದಕ್ಕೆ ಹೋರಾಟ ಮಾಡಿದರೆ ಜನ ಅವ್ರನ್ನ ಗುರುತಿಸ್ತಾರೆ. ಇಲ್ಲಕ್ರೆ ಅವ್ರಿಗೆ ಗೊತ್ತಾಕೈತಿ ಇವರು ಯಾವ ರೀತಿ ರಾಜಕಾರಣ ಮಾಡ್ತಾರಂಥೇಳಿ. ಅವ್ರು ತಮ್ಮ ಒಳಿತಿಗಾಗಿ ನಿಜವಾದ ಜನರ ಕಳಕಳಿ ಇರುವಂಥ ಕೆಲಸದ ಬಗ್ಗೆ ಅವ್ರು ಸ್ಪಂದಿಸುವಂಥ ಕೆಲಸ ಆಗ್ಬೇಕು, ಮಾಡಬೇಕು.
ಕಾಶಪ್ಪನವರು.
ನಾಳೆ ಹೋರಾಟ ಐತಿ, ಅವ್ರ ಹೋರಾಟದಲ್ಲಿ ಎಷ್ಟು ಮಟ್ಟಿಗೆ ಅವ್ರು ಬಂದು ಭಾಗವಹಿಸ್ತಾರೆ ನಾವು ನೋಡ್ತೇವೆ.
ಆ ಹೋರಾಟಕ್ಕೆ ಜಿಲ್ಲಾಡಳಿತ ಎಲ್ಲೋ ಒಂದ್ ಕಡೆ ಟ್ರ್ಯಾಕ್ಟರ್ನ ನಿಷೇಧನ ಮಾಡಿದೆ ಸರ್, ಅಂದ್ರೆ ಜಿಲ್ಲೆಗೆ ಎಂಟ್ರಿ ಆಗಲಿಲ್ಲ.
ನೋಡ್ರಿ, ಅವ್ರು ಟ್ರ್ಯಾಕ್ಟರ್ ನಿಷೇಧ ಮಾಡಲಿ, ಏನಾದರೂ ನಿಷೇಧ ಮಾಡಲಿ, ಹೋರಾಟ ನಡೆಯೋದಂತೂ ನಡೀತೈತಿ. ಹಾಂ, ಯಾವ ಟ್ರ್ಯಾಕ್ಟರ್ ಸಂಬಂಧನ ಹೋರಾಟ ಇದು ಅಂತಿಲ್ಲ. ಅವ್ರು ಟ್ರ್ಯಾಕ್ಟರ್ ನಿಷೇಧ ಮಾಡಲಿ, ನಾವು ಹೋರಾಟ ಮಾಡೋದು ಹೆಂಗೈತಂತೆ ನಮ್ಗೆ ಗೊತ್ತೈತಿ. ಇಡೀ ರಾಜ್ಯದಿಂದ ಪಂಚಮಸಾಲಿ, ಗೌಡ್ರ ಲಿಂಗಾಯತರು, ಗೌಡ್ರು, ದೀಕ್ಷರು ಎಲ್ಲರೂ ದೊಡ್ಡ ಪ್ರಮಾಣದಲ್ಲಿ ಬರ್ತಾರೆ, ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗ್ತೈತಿ. ಏನೇ ಮಾಡಿದ್ರು ಸರ್ಕಾರಕ್ಕೆ ಈ ಹೋರಾಟ ನಿಲ್ಸಕ್ಕೆ ಸಾಧ್ಯ ಆಗೋದಿಲ್ಲ.
Okay sir.